ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮೆಲ್ಲರ ಪ್ರೀತಿಯ ರಾಧೆ ಮಾತಾಡ್ಲಿದ್ದೀನಿ, ಅಂದರೆ udalmember ಪ್ರೇಮಕ್ಕ ಮಾತಾಡ್ಲಿದ್ದೀನಿ. ಏನಪ್ಪ ವಿಶೇಷ ಅಂತ ಅಂದ್ರೆ ಇವತ್ತು ನಂಗೆ ಶೂಟ್ ಇತ್ತು. ಸೊ ಬೆಳಗ್ಗೆನೆ ಬೇಗ ಎದ್ದ, ಒಂದು 5:30ಗೆ ಎದ್ದ ನನ್ನೆಲ್ಲ ಕೆಲಸಗಳನ್ನ ಮಾಡಿಕೊಂಡೆ.
ತೋರಿಸ್ತೀನಿ ಎಲ್ಲರಿಗೂ ನಿನ್ನ. ಇಡೀ ರಾತ್ರಿ ಎಲ್ಲ ಹೋಗ್ಯಾಳ ಗೊತ್ತಿಲ್ಲ, ಪಿರಿ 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 ನಾಯಿಗತೆ ಬೆಕ್ಕಡ್ಡಾಡ್ದ. ಎಲ್ಲ ಹೋಗಿದ್ದಿ ರಾತ್ರಿ? ಈಗ ಆಕಿಗ ಫುಲ್ ಹಸಿವು ಆಗ್ಯದ, ನಾ ಏನಾರ ಆಕಿಗೆ ಊಟಕ್ಕೆ ಹಾಕಬೇಕಾಗ್ಯದ, ಹಾಗಾಗಿ ಮಿಯೋ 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 ಮಾಡತ್ತ.
No doubt.
ಆಕೆಗೆ ಊಟಕ್ಕೆ ಹಾಕಿ ನಾ ಓಡ್ಲಿಕ್ಕೆ ಶುರು ಮಾಡಿದೆ ನೋಡ್ರಿ. ನನಗೊಂದು ಸ್ವಲ್ಪ ಟೈಮ್ ಇರಲಿಲ್ಲ. ನೀರು ಕಾಸ್ಕೊಂಡೆ, ಅಡ್ಗೆ ಕಟ್ಟಿ ಎಲ್ಲ ಸ್ವಚ್ಛ ಮಾಡಿದೆ, ಭಾಂಡಿ ಸಾಮಾನು ಕ್ಲೀನ್ ಮಾಡಿದೆ, ಇಡೀ ಮನಿನೂ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಒಂದು ಬ್ಲ್ಯಾಕ್ ಕಾಫಿ ಕುಡಿದೆ, ಅದು ವಿತೌಟ್ ಶುಗರ್, ಸಕ್ಕರೆ ಇಲ್ಲಾರ್ದಂಗೆ ಕುಡ್ದು ನನ್ನ ದಿನನಿತ್ಯ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಶುರು ಮಾಡಿಕೊಂಡೆ. ಇಲ್ಲೇನೋ ಲಾಲ್ ಮಾತಾಡೀನಿ, ಕ್ಷಮೆ ಇರಲಿ. ನಾನು ಫಸ್ಟ್ ಟೈಮ್ ನೆಸ್ಕೆಫೆಯಿಂದ ಕಾಫಿ ಮಾಡ್ಕೊಂಡು ಕುಡ್ದೆ ರೀ. ಅದರ ಟೇಸ್ಟ್ ಎಷ್ಟು ಹೊಲಸಿತ್ತಂದ್ರೆ.
Listen to song for the broken.
ಇದು ಆಕ್ಚುಲಿ.
ಈಗೀಗ ಈ ಥರ ಬೆಳಗ್ಗೆದ್ದ ಮಸಾಜ್ ಮಾಡ್ಬೇಕ್ರಿ, ಅವಾಗ ಈಕಿಗೆ ಭಾಳ ಖುಷಿ ಆಗ್ತದ, ಎಲ್ಲ ಬಿಡೋದಿಲ್ಲ. ಈಗ ನೋಡ್ರಿ,
ನನ್ನ ಮುಖಕ್ಕೆ ಪ್ಯಾಂಪ್ರಿಂಗ್ ಮಾಡಲೇಬೇಕಲ್ಲ, ಸೊ ಅದನ್ನು ಮಾಡ್ಕೊಂಡು ರೆಡಿನೂ ಆದೆ. ಕಾರು ಬಂತು, ಕಾರ್ ಹತ್ಕೊಂಡೆ, ಪೋಸು ಕೊಟ್ಟೆ ನಿಮಗೆಲ್ಲ ತೋರ್ಸೋಣ ಅಂತ ಹೇಳಿ.
ಕ್ಯಾಮ್ರಾ ವರ್ಕ್ ಆದಂಗ ಆಗ್ತಾನೆ ಹಿಂಗೆ ಶೇಕ್ ಮಾಡಿದ್ರೆ. Let's eat idli.
विविध भारती के पास है बेमिसाल हस्तियों का अनमोल खजाना।
ವಿವಿಧ ಭಾರತಿ ಕೇಳೋತಿಲ್ಲ, ಪುಣ್ಯ ಮಾಡ್ಯಾರ ಅವ್ರ. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆಯ ಶುಭ ನಮನಗಳು. ನಾವಿವತ್ತು ಹೊಂಟಿರೋದು ಯಾವ್ದಕ್ಕಪ್ಪ ಅಂತಂದ್ರೆ ಪೋರ್ಟ್ಫೋಲಿಯೋ ಶೂಟ್. ಅಂದ್ರ ಈ ಮಾಡೆಲ್ಸ್ಗಳನ್ನೆಲ್ಲ ಇಟ್ಕೊಂಡು ಮೇಕಪ್ನ ಒಂದು ಮಾದರಿಯಾಗಿ ಮಾಡಿ ತೋರಿಸ್ತಾರ. So that is called makeup portfolio shoot. ಆ ಶೂಟಿಂಗ್ ನಾವ್ ಇವತ್ತು ಹೊಂಟೀವಿ. ಸನಾಸ್ ಮೇಕಪ್ ಅಕಾಡೆಮಿಗೆ ಹ್ಯಾಸ್ ಅ ಮಾಡೆಲ್ ಆಗಿ ನಾ ಹೊಂಟೇನಿ. ಅದಿರೋದು ಶಿವಾಜಿನಗರದ ಒಳಗ. ಆನ್ the way ಹೋಗ್ತಾ ಇಡ್ಲಿ ತಿನ್ಕೊಂಡು ಹೋಗೋಣ ಅಂತ ನಮ್ಮ ಸರ್ ಇಡ್ಲಿ ತಂದು ಕೊಟ್ಟಾರ. Because idli ತಿಂದು ಗಟ್ಟಿ ಪುಟ್ಟಾಗಿ ಒಂದು ರೌಂಡ್ ಕಾರ್ ಓಡಿಸಿ ಇವತ್ತಿನ ಕ್ಲಾಸ್ ಮಿಸ್ ಮಾಡ್ಲಾರ್ದಂಗ ಕಲ್ತು ಆಮೇಲೆ ಮುಂದಿಂದಕ್ಕೆ ಹೋಗ್ಲಿ ಅನ್ನೋದಕ್ಕೆ ತಂದು ಕೊಟ್ಟಾರ. Let's start our day. ಹೆಂಗೆ ಆಗ್ತದ ಮೇಕಪ್ ಗೊತ್ತಿಲ್ಲ, ಆಮೇಲೆ ನನ್ನ ಔಟ್ಲುಕ್ ಹೆಂಗೆ ಬರ್ತದಂತನೂ ಗೊತ್ತಿಲ್ಲ. Will see. And fresh mood ಒಳಗಂತೂ ಅದೀನಿ. ಆರಾಮ್ಸೆ ತಿಂದ ಗಟ್ಟಿಯಾಗಿ ಇವತ್ತು ಮೇಕಪ್ ಮಾಡಿಸ್ಕೊಳ್ಳಿ ಕೂಡ್ತೇನಂತ. ನೋಡ್ರಿ ಎಷ್ಟು ಟ್ರಾಫಿಕ್ ಅದ ಅಂತ ಹೇಳಿ. ನಾ ಮನಿ ಬಿಟ್ಟು ಆಲ್ರೆಡಿ 45 ಮಿನಿಟ್ಸ್ ಮ್ಯಾಗ ಆಯ್ತ, ಆಯ್ತಲ್ಲ, 45 ಮಿನಿಟ್ಸ್ ಮ್ಯಾಗ ಆಯ್ತ. ನಾನು ಒಂದು
ಏನಾದರೂ ಮೆಜೆಸ್ಟಿಕ್ ಹೋಗ್ಬೇಕಾಗಿತ್ತು.
9 ಗಂಟೆಗೆ ಬಿಟ್ಟಿದ್ದ, 10:18 ಆಗ್ಯದ. ಅಂದ್ರ 1 ಗಂಟೆ 10 ನಿಮಿಷ, 18 ನಿಮಿಷ. Traffic, traffic, traffic. I hate traffic, but traffic loves me.
ಯಾಕೆ?
ನನ್ ಶೂಟ್ ಇದ್ದಾಗನ ಹೆವಿ ಟ್ರಾಫಿಕ್ ಇರ್ತದ, ಏನಾರ ಕೆಲ್ಸ ಇತ್ತಂತಂದ್ರನ ಲೇಟ್ ಆಗ್ತದ. Why ವೈ ನಾನೇ ಯಾಕೆಲ್ಲ ತುಕ್ ರೀಸನ್ ಹಾಕೇನ ಅದಕ್ಕೆ.
ಭಾಳ ಅಂದ್ರೆ ಭಾಳ ಲೇಟ್ ಆಗಿತ್ತ. ಎಷ್ಟು ಲಘು ಆಗ್ತದೆ ಅಷ್ಟು ಲಘು ಹೋಗಿ ಸನಾಸ್ ಅಕಾಡೆಮಿಯವ್ರ ಮುಂದನ ನಮ್ಮ ಗಾಡಿನ ಸ್ಟಾಪ್ ಮಾಡಿದ್ವಿ. ಆದ್ರೆ ಅವರ ಇನ್ನೂ ಶಾಪ್ನ ಓಪನ್ ಮಾಡಿರಲಿಲ್ಲ.
ನೈಸ್.
ಹಾಗಾಗಿ ಒಂದು ಜ್ಯೂಸ್ ಕುಡಿದ್ವಿ. ಈಗ ಒಳಗಡೆ ಬಂದೆ ನೋಡ್ರಿ, ಒಂದು ವಿಡಿಯೋ ಮಾಡ್ಕೊಂಡೆ ನಿಮ್ಗೆ ನಂದು ಔಟ್ಫಿಟ್ ತೋರ್ಸೋಣ ಅಂತ ಹೇಳಿ. ಹೊರಗಡೆ ಆಲ್ರೆಡಿ ಕ್ಲಾಸ್ ಶುರುವಾಗಿತ್ತು, ಸ್ಟೂಡೆಂಟ್ಸ್ ಬಂದಿದ್ರು. ನಾನು ಇನ್ನು ಲೇಟ್ ಮಾಡೋದು ಬ್ಯಾಡ ಅಂತ ಹೇಳಿ ಆ ಡ್ರೆಸ್ನ ಹಾಕೊಂಡೆ. ಇವರ ನೋಡ್ರಿ ನಮ್ಮ ಕ್ಯಾಮ್ರಾಮ್ಯಾನ ಮಂಜು ಅಂತ ಹೇಳಿ. ಮೇಕಪ್ ಮಾಡೋಕ್ಕಿಂತ ಮುಂಚೆ ನಾ ಹಿಂಗೆ ಕಾಣ್ಲಿಕತ್ತಿದ್ದೆ ರೀ. ಆಮೇಲೆ ಈ ಥರ ಮದುಮಗಳ ಗತೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಎಲ್ಲ ಅಲಂಕಾರ ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಆಲ್ರೆಡಿ ನನಗೋಸ್ಕರ ಎಲ್ಲರೂ ವೇಟ್ ಮಾಡ್ಲಿಕತ್ತಿದ್ರು ಹೊರಗೆ.
ಮಾಡಬೇಡ, ಇಲ್ಲಿ ಊಟ ಯೂಟ್ಯೂಬ್.
ಯೂಟ್ಯೂಬ್ ಬ್ಲಾಗ್ ವಿಡಿಯೋ ಮಾಡ್ತಿದ್ದಾಳೆ.
ಯೂಟ್ಯೂಬ್.
ನಾನು ಶೇರ್ ಮಾಡೋದು.
ಲುಂಗಿ ಡ್ಯಾನ್ಸ್ ಎಲ್ಲ ಮಾಡಬೇಡ ಮಂಜು.
ಬರೀ ಇಂಥದೆಯಾ?
ಎಸ್, ನಾನು ಇವತ್ತು ನನ್ನ ಪ್ರಕಾರ ನಾನು ಭಾಳ ಚಂದ ಕಾಣ್ಲತ್ತೀನಿ ಮದ್ವೆ ಹೆಣ್ಣುಗತೆ. ಆ್ಯಂಡ್ ನಾ ಇವತ್ತು ಲೆನ್ಸ್ ಹಾಕೊಂಡೇನಿ. ಆ ಲೆನ್ಸ್ ಕಲರ್ ಬಂದ ಬ್ರೌನ್, ಹಾಂ brown, but it is suits me. ಭಾಳ ಚಂದ ಕಾಣ್ಲತ್ತದ, ನಂಗೆ ಸೂಟ್ ಆಗತ್ತದ.
ಈಗದ ನೋಡ್ರಿ ಮಜಾ, ಯಾಕಂತಂದ್ರೆ ಫೋಟೋ ತೆಗ್ಯಾಕ ಶುರು ಮಾಡಿದ್ರು. ನಾನು ಚಂದ ಚಂದ ಪೋಸ್ ಕೊಟ್ಟೆ. ನನಗೆ ಈ ಒಂದು ಪಾರ್ಟ್ ಫೋಟೋಶೂಟ್ ಒಳಗನ ಭಾಳ ಇಷ್ಟ ನೋಡ್ರಿ. ಒಂದು ಮಾಡೆಲ್ ಆಗಿ ಪೋಸ್ ಕೊಡುವುದಂತಂದ್ರೆ ನಂಗೆ ಒಂಥರ ಖುಷಿ ತಂದು ಕೊಡ್ತದೆ. ನನ್ನ ಕೆಲಸನ ನಾನು ಭಾಳ ಇಷ್ಟಪಡ್ತೀನಿ. ನನಗೆ ಮಾಡಿರೋ ಮೇಕಪ್ ಬಂದ ಸೌತ್ ಇಂಡಿಯನ್ ಬ್ರೈಡ್ ಅನ್ನೋ ಮುಹೂರ್ತದ ಲುಕ್, ಮುಹೂರ್ತಮ್ ಲುಕ್ ಅಂತ ಹೇಳಿ ಕರೀತಾರೆ.
Company, they definitely ask.
ಹಾಂ, ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ರಿ, ಇದು ನಮ್ಮ ಕನ್ನಡ ಚಾನಲ್.
ಅಯ್ಯಯ್ಯೋ, you added on to me, what is ಏನಕ್ಕೆ?
ನಮ್ಮ ಕ್ಯಾಮ್ರಾಮ್ಯಾನ್ ಅವರು ಭಾಳ ಸಿಟ್ಟಾಗ್ಯಾರ.
ಇವನ್ full busy cameraman sir, full creativity.
Angry ಸನ್ ಯಾಕೋ ಬರವಲ್ಲ ಅಂತ ಸನ್ಲೈಟ್ ಹುಡುಕ್ಲತ್ತಾರ. ನಾವು ಶಿವಾಜಿನಗರದಾಗ ಫೋಟೋ ಶೂಟ್ ಮಾಡತ್ತೀವಿ, ಅದು ಮಾರ್ಕೆಟ್ ಒಳಗೆ. ಈ ತರ ಮಾರ್ಕೆಟ್ ಒಳಗೆ ನಾವು ಫೋಟೋ ಶೂಟ್ ಮಾಡತ್ತೀವಿ ರೆಡಿಯಾಗಿ.
This is funny things will happen here.
ಇದು ಸನಾಸ್ ಅಕಾಡೆಮಿಯವ್ರದನ ಜ್ಯುವೆಲ್ರಿ ಶಾಪ್. ಇಲ್ಲಿ ಎಲ್ಲ ತರಹದ ಜ್ಯುವೆಲ್ರಿನೂ ಸಿಗ್ತಾವ.
Hi.
Hi, bye.
Bye bye, tata, good bye, Gaya.
ಸಣ್ಣ ಮಾಡು, ವ್ಲಾಗ್ ಎಂಡ್ ಮಾಡೋಣ ಅಂತ.
ಈ ಮಾನಸಿಕ ಹುಡುಗರ ಜೊತೆ ಒಟ್ಟ ಟ್ರಾವೆಲ್ ಮಾಡಬಾರ್ದು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಬೇಕಿತ್ತ ಇದು? ಮ್ಯೂಟ್ ಮಾಡ. ನಾವೀಗ ವಿಡಿಯೋನ ಎಂಡ್ ಮಾಡ್ಲಿಕ್ಕೆ ಹೊಂಟೀವಿ. ಶೂಟಿಂಗ್ ಎಲ್ಲ ಮುಗೀತಾ, ಮಸ್ತ್ ಆತ. ರೋಡ್ ಮ್ಯಾಗೆಲ್ಲ ಶೂಟ್ ಮಾಡಿದ್ವಿ. ಒಂಥರ ಅಡ್ವೆಂಚರಸ್ ಶೂಟ್ ಇದ್ದಂಗೆ ಇತ್ತದ.
Wow, very nice.
ನಾ ಮ್ಯಾಮ್ ಹಾಕ್ತೇನೆ, ನೀ ಏನು ಹೇಳೋದು ಬೇಡ ಬಾಜುಕ್.
ಅಲ್ಲ, ಅಡ್ವೆಂಚರ್ ಅಂದ್ರ ಕಾಡೊಳಗ ನಾಡೊಳಗ ಅಡ್ವೆಂಚರ್ ಹೆಂಗ್ ಮಾಡ್ತಾರ? I am thinking about that.
Video ನೋಡಿದ್ಮೇಲೆ ನೀ ಹೇಳ್ತಿ ಎಂಥ ಕಾಡೊಳಗೆ ನಾ ಶೂಟ್ ಮಾಡೇನಂತ ಹೇಳಿ. Okay fine, let it be. So shoot ಅಂತೂ ಮಸ್ತ್ ಆಯ್ತಾ. ನೀವು ನೋಡ್ರಿ, ವೇಟ್ ಮಾಡ್ರಿ. ಇನ್ಸ್ಟಾಗ್ರಾಮ್ಗೆ ಲಘು ಹೋಗಿ ನಂಗೆ ಫಾಲೋ ಮಾಡ್ರಿ. ರಾಧಿ ನಿತಿನ್ ಅಫಿಷಿಯಲ್ ಅಂತ ಹೇಳಿ ನನ್ನ ಐಡಿ ಐತಿ. ದಯವಿಟ್ಟು ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್.
Traffic ನೋಡಿ ಪಾಪ ಹಂಗ. 10 ಕಿಲೋಮೀಟ್ರಿಗೆ 1.5 ಅವರ್.
ಇನ್ನು ಒಂದು ಸತಿ ನನಗೇನೋ ಡಿಸ್ಟರ್ಬ್ ಮಾಡಿದೆ ಅಂತಿಕೋ, ಎತ್ತಿ ಕಾರಿಂದ ಹೊರಗೆ ಹೋಗಿದ್ದೆನ.
ನಗು ಬರ್ಲಿಲ್ವಾ?
ಕಾರ ನೀವು ಓಡಿಸ್ತೀಯ?
ಯಾಕ ಉಡ್ಸಾಕ್ ಬರುದಿಲ್ಲೇನ? ಕಾರ್ ಕಲ್ತೇನ ಈಗ.
ಕಲಿಸಿದವ್ರಿಗೆ ಹಿಂಗೆ.
ಹಂಗ ನಾವು ಈಗ ಸದ್ಯ ಮನೆಗೆ ಹೊಂಟೇನಿ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಅದ. ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ನಾ ಮನೆಗೆ ಹೋಗಿ ರೀಚ್ ಆಗ್ತೀನಿ, ಸೇಫಾಗಿ ರೀಚ್ ಆಗ್ತೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಟ್ರಾಫಿಕ್ ಹೆಂಗದಂತ ತೋರಿಸ್ತೀನಿ ತಡ್ರಿ. ಸೊ ಗಾಡಿ ಇಲ್ಲೇ ನಿಂತ್ಕೊಂಡು ಅರೌಂಡ್ ಒಂದು 10-15 ನಿಮಿಷ ಆಯ್ತು. ನಂದು ಎಲ್ಲ ಆ್ಯಂಗಲ್ ಒಳಗೂ ನೀವು ನೋಡ್ಬೋದ, full traffic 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 traffic. So ಎಲ್ಲ ಕಡೆ ಟ್ರಾಫಿಕ್ ಅದ. ಮನೆಗೆ ರೀಚ್ ಆಗೋಣ ಲಘು ಅಂದ್ರೂ ಒಂದ್ 2 ತಾಸು ಆಗ್ಬೋದೇನೋ. ಬರೀ
ಆ.
ಇರೋದು 15 ಕಿಲೋಮೀಟರ್ ಅದ ಇಲ್ಲಿಂದ ನಮ್ಮ ಮನೆ. ಆರೋಹ ಒಂದ್ 2 ತಾಸು ಆಗ್ತದ. Will reach. So ಆದಷ್ಟು ಬೇಗ ಹೋಗಿ ನಮ್ಮ Jagadish Mooki ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ಥರ ನನ್ನ ವ್ಲಾಗ್ಸ್ಗಳನ್ನ ನೋಡಲಿಕ್ಕೆ, ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ಯಾವ ಥರ ಶೂಟ್ ಮಾಡ್ತೀನಿ, ಇದನ್ನೆಲ್ಲ ನೋಡ್ಬೇಕನ್ನೋದಿತ್ತನ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಹಿಂಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. Good night.